ಚನ್ನಗಿರಿ ತಾಲೂಕಿನ ಸಂತೆಬೆನ್ನೂರು, ದೊಡ್ಡಬ್ಲಿಗೆರೆ, ಚಿಕ್ಕಬ್ಲಿಗೆರೆ ಹಾಗೂ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಹಲವು ವರ್ಷಗಳಿಂದಲೂ ಪಾಪ್ಕಾರ್ನ್ ಮೆಕ್ಕೆಜೋಳ ಬೆಳೀತಾ ಇದ್ದಾರೆ. ಇನ್ನ ಈ ಮೆಕ್ಕೆಜೋಳ ಹೆಚ್ಚಾಗಿ ಪಾಪ್ಕಾರ್ನ್ಗೆ ಬಳಕೆ ಆಗುತ್ತೆ, ಹಾಗಾಗಿ ಡಿಮ್ಯಾಂಡ್ ಕೂಡ ಇರುತ್ತೆ. ಆದ್ರೆ ಪ್ರತಿ ತಿಂಗಳು ಬಂದ್ರೆ ಸಾಕು, ರೈತರು ತಲೆ ಮೇಲೆ ಕೈ ಹೊತ್ತು ಕುಳಿತುಕೊಳ್ಳುವಂತ ಪರಿಸ್ಥಿತಿ ಎದುರಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ದಿನದ ಇಪ್ಪತ್ನಾಲ್ಕು ಗಂಟೆ ಕೂಡ ಪಾಪ್ಕಾರ್ನ್ ಮೆಕ್ಕೆಜೋಳ ಕಾಪಾಡುವುದೇ ಅವರ ದೊಡ್ಡ ಸಮಸ್ಯೆ ಆಗಿರುತ್ತೆ. ಕಳೆದ ವರ್ಷ ಮೆಕ್ಕೆ ಏನು ಮಳೆ ಕೈ ಕೊಟ್ಟಿತ್ತು, ಈಗ ಈ ವರ್ಷ ಉತ್ತಮ ಮಳೆ ಆಗಿದೆ. ಆದ್ರೆ ಮೆಕ್ಕೆಜೋಳಕ್ಕೂ ತುಂಬಾ ಚೆನ್ನಾಗಿ ಆ ಬಂದಿತ್ತು. ಆದ್ರೆ ಗಿಳಿಗಳಿಂದ ಸಂರಕ್ಷಿಸಿಕೊಳ್ಳೋದೇ ಒಂದು ದೊಡ್ಡ ಸವಾಲಾಗೋಗಿದೆ ಅಲ್ಲಿನ ರೈತರಿಗೆ. ಗಿಳಿಗಳು ಇಲ್ಲಿಗೆ ಬರೋದು ಹತ್ತು ಸಾವಿರ, ಇಪ್ಪತ್ತು ಸಾವಿರ ಅಲ್ಲ, ಲಕ್ಷಾಂತರ ಗಿಳಿ ಗಿಳಿಗಳು ಬರುತ್ತೆ ಇಲ್ಲಿಗೆ. ಈ ಗಿಳಿಗಳು ಹಾರಾಡುತ್ತಾ ಬಂದು ಮೆಕ್ಕೆಜೋಳದ ಬೆಳೆಗಳನ್ನ ಹಾನಿ ಪಡಿಸ್ತಾ ಇದ್ದು ರೈತನನ್ನ ಇನ್ನಷ್ಟು ಸಹ ಸಂಕಷ್ಟಕ್ಕೆ ದೂರು ದೂಡುತ್ತಾ ಇದೆ.